ಸ್ನೇಹಿತರೆ, ಈಗ ನಿರ್ಜಲ ಏಕಾದಶಿ ಮಹತ್ವವನ್ನು ತಿಳಿಸ್ಕೊಡ್ತೀನಿ. ಈ ಏಕಾದಶಿ ಆಚರಣೆ 2 ದಿವಸ ಬಂದದ, ಯಾವ ದಿನ ಮಾಡಬೇಕು ಅನ್ನೋದು ಈಗಾಗಲೇ ನಿತ್ಯ ಪಂಚಾಂಗ ವಿಡಿಯೋದಲ್ಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ. ಈಗ ಈ ನಿರ್ಜಲ ಏಕಾದಶಿಗೊಂದು ಬಹಳಷ್ಟು ಮಹತ್ವದ, ಏನದ ಮಹತ್ವ ಪೂರ್ಣ ವಿವರವಾಗಿ ತಿಳಿಸ್ತೇನೆ. ನಾಳೆ ಏಕಾದಶಿ ಆಚರಣೆ ಜ್ಯೇಷ್ಠ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಅಂಥೇಳಿ. ಅದಕ್ಕೆ ಶ್ರೀ ವೇದವ್ಯಾಸರನ್ನು ಭೀಮಸೇನ ದೇವರು ಕೇಳ್ತಾ ಇದ್ದಾರೆ. ಈ ಮಾತನ್ನು ನೀವು ಸಹ ತಿಳ್ಕೊಳ್ರಿ. ಏನು ಕೇಳ್ತಾ ಇದ್ದಾರೆ ಅಂದರೆ, ಪಿತಾಮಹ ಮಹಾಬುದ್ಧೇ ಶೃಣು ಮೇ ಪರಮಂ ವಚಃ ಯುಧಿಷ್ಠಿರಶ್ಚ ಕುಂತಿ ಚ ತಥಾ ದ್ರುಪದ ನಂದಿನಿ ಅರ್ಜುನೋ ನಕಲಶ್ಚೈವ ಸಹದೇವ ತಥೈವ ಚ ಏಕಾದಶ್ಯಾಂ ನ ಭುಂಜಂತಿ ಕದಾಚಿದಪಿ ಸುವ್ರತ ಅಂಥೇಳಿ. ಅಂದರೆ ವೇದವ್ಯಾಸರಿಗೆ ಭೀಮದೇವರು ಕೇಳ್ತಾ ಇದ್ದಾರೆ, ಪೂಜ್ಯರಾದಂಥ ಪಿತಾಮಹರೇ, ನಾನು ಹೇಳ್ದನ್ನು ಕೇಳ್ರಿ. ಯುಧಿಷ್ಠಿರ, ಕುಂತಿ, ದ್ರೌಪದಿ, ಅರ್ಜುನ, ನಕುಲ, ಸಹದೇವ ಏಕಾದಶಿ ದಿನ ಎಂದಿಗೂ ಭೋಜನ ಮಾಡುವುದಿಲ್ಲ. ನನಗೂ ಕೂಡ ಹೇಳ್ತಾರೆ, ಹೇ ವೃಕೋದರ, ನೀನಾದರೂ ಆ ದಿನ ಭೋಜನ ಮಾಡಬೇಡ ಅಂಥೇಳಿ. ಆದರೆ ಪೂಜ್ಯರೇ, ನನಗೆ ಹಸಿವೆ ಎಂಬ ಇರಲಿಕ್ಕೆ ಆಗುವುದಿಲ್ಲ ಅಂಥೇಳಿ. ನೀವು ಎಷ್ಟು ದಾನ ಬೇಕಂದರೆ ಕೊಡ್ತೀನಿ, ಏನು ಕೆಲಸ ಎಷ್ಟು ಪೂಜೆಯನ್ನು ಮಾಡಂದ್ರೆ ಮಾಡ್ತೀನಿ, ವಿಧಿಪೂರ್ವಕವಾಗಿ ಕೇಶವನನ್ನು ಪೂಜಿಸ್ತೇನೆ. ಆದರೆ ಏಕಾದಶಿ ದಿವಸ ಉಪವಾಸವನ್ನು ಮಾಡು ಅಂದರೆ ನನ್ನ ಕೈಯಲ್ಲಿ ಉಪವಾಸ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ನನ್ನ ಜಠರದಲ್ಲಿ ಸದಾ ಪ್ರಜ್ವಲಿಸುತ್ತಿರುವಂಥ ವೃಕ ಅನ್ನುವ ಅಗ್ನಿ, ಅದಕ್ಕೆ ವೃಕೋದರ ಅಂಥೇಳಿ ಭೀಮಸೇನ ದೇವರಿಗೆ ಹೇಳ್ತಾರೆ. ಏನೇ ಆಹಾರ ತಿಂದರೂ ಕೂಡ ಉಪಶಮನವನ್ನು ಹೊಂದಿಬಿಡ್ತಿರ್ತದೆ. ಅದಕ್ಕಾಗಿ ಎಷ್ಟೇ ಆಹಾರ ಸೇವನೆ ಮಾಡಿದರೂ ಮತ್ತು ಬೇಕು ಬೇಕು. ಅದಕ್ಕೆ ಭೀಮಸೇನ ದೇವರಿಗೆ ಎಷ್ಟೇ ಆಹಾರ ಕೊಟ್ಟರು ಭಂಡಿ ಅನ್ನವನ್ನಾದರೂ ಉಣ್ತಿದ್ರಂತೆ. ಹೀಗಾಗಿ ಅಂತಹ ಅಗ್ನಿ ಇರಬೇಕಾದ್ರೆ ನನ್ನ ಒಂದು ಜಠರದಲ್ಲಿ ನಾನು ಉಪವಾಸವನ್ನು ಯಾವ ರೀತಿ ಮಾಡಲಿ, ನನಗೆ ಉಪವಾಸ ಮಾಡಲಿಕ್ಕೆ ಆಗುವುದಿಲ್ಲ ಅಂಥೇಳಿ ಅವರು ಕೇಳ್ಕೊಳ್ತಾ ಇದ್ದಾರೆ. ಆಗ ವೇದವ್ಯಾಸರು ಅವರಿಗೆ ಹೇಳ್ತಾ ಇದ್ದಾರೆ, ಅಯ್ಯ ಭೀಮಸೇನ ರಾಜ, ನೀನು ಎಲ್ಲ ಧರ್ಮಗಳನ್ನು, ವೈದಿಕ ಧರ್ಮಗಳನ್ನು ಕೂಡ ತಿಳಿದಿ, ಆದರೆ ಎಲ್ಲವನ್ನ ಈ ಒಂದು ಕಲಿಯುಗದಲ್ಲಿ ಆಗಿರ್ಬೋದು, ಭೂಮಿಯಲ್ಲಿ ಎಲ್ಲವನ್ನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಅಲ್ಪ ಖರ್ಚಿನಲ್ಲಿ ಮಾಡಬಹುದಾದಂಥ ಈ ಏಕಾದಶಿ ವ್ರತ ಉಭಯ ಪಕ್ಷಗಳಲ್ಲಿ, ಅಂದರೆ ಒಂದು ಕೃಷ್ಣ ಪಕ್ಷ, ಒಂದು ಶುಕ್ಲ ಪಕ್ಷ, ಉಭಯ ಪಕ್ಷಗಳಲ್ಲಿ ಬರುವಂಥ ಈ ಏಕಾದಶಿ ದಿನ ಊಟ ಮಾಡಿದವನು ನರಕ ಪ್ರಾಪ್ತಿ ಆಗ್ತದ. ಅಂದರೆ ಏಕಾದಶಿ ಆಚರಣೆಯಿಂದ ನರಕವನ್ನು ಹೊಂದುವುದಿಲ್ಲ. ಈ ವೇದವ್ಯಾಸರ ಮಾತನ್ನು, ಈ ನರಕ ಅಂದರೆ ಏನು? ದುಃಖ, ದಾರಿದ್ರ್ಯ, ರೋಗ, ರುಜಿ, ಈ ಭೂಮಿ ಮೇಲೆ ನಾನಾ ಥರದಿಂದ ಏನು ಬಳಲಿಕತ್ತಾರಲ್ಲ, ಏಕಾದಶಿಯಿಂದ ಇವೆಲ್ಲವೂ ಶಮನವನ್ನು ಹೊಂದುತ್ತದ ಅಂಥೇಳಿ ವೇದವ್ಯಾಸರು ಭೀಮಸೇನ ದೇವರಿಗೆ ಹೇಳ್ತಾ ಇದ್ದಾರೆ. ಆಗ ಭೀಮಸೇನ ದೇವರು ಹೆದರಿ ಕೇಳ್ತಾರೆ, ಪೂಜ್ಯ ಪಿತಾಮಹರೇ, ಉಪವಾಸ ಮಾಡುವುದು ನನ್ನಿಂದ ಸಾಧ್ಯ ಇಲ್ಲ, ಆದ್ದರಿಂದ ಏನು ಮಾಡಲಿ? ಈ ಎಲ್ಲ ಉಪವಾಸಗಳಲ್ಲಿ ಅತ್ಯಂತ ಶ್ರೇಷ್ಠವಾದಂಥ ಯಾವ ಏಕಾದಶಿ ಉಪವಾಸ ಹೇಳ್ರಿ ಅಂತ ಕೇಳಿದಾಗ ಹೇಳ್ತಾ ಇದ್ದಾರೆ, ವೃಷರಾಶಿಯಲ್ಲಿ ಅಂದರೆ ವೃಷಭದಲ್ಲಿ ಸೂರ್ಯ ಇರಬೇಕು ಅಥವಾ ಮಿಥುನ ರಾಶಿಯಲ್ಲಿ ಸೂರ್ಯ. ಈ ಜ್ಯೇಷ್ಠ ಮಾಸದಲ್ಲಿ ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಸೂರ್ಯನ ಸಂಚಾರ ಇರ್ತದೆ. ಆಗ ಸೂರ್ಯನಿರುವಾಗ ಜ್ಯೇಷ್ಠ ಶುಕ್ಲ ಏಕಾದಶಿ ಬರುವುದು. ಆ ದಿನ ಹೇಗಾದರೂ ಮಾಡಿ ಕಷ್ಟಪಟ್ಟಾದರೂ ಏಕಾದಶಿ ಮಾಡಬೇಕು. ಅದನ್ನು ನಿರ್ಜಲ ಏಕಾದಶಿ. ಈ ಒಂದು ಏಕಾದಶಿ ಮಾಡಿದರೂ ಕೂಡ ಎಷ್ಟೋ ಜನ್ಮದ ಪುಣ್ಯವನ್ನು ಪಡಿತಾರಂತೆ. ಅದಕ್ಕಾಗಿ ಈ ನಿರ್ಜಲ ಏಕಾದಶಿಗೆ ಇಷ್ಟೊಂದು ಮಹತ್ವದ ಅಂಥೇಳಿ ವೇದವ್ಯಾಸರು ಭೀಮಸೇನ ದೇವರಿಗೆ ಈ ಒಂದು ಏಕಾದಶಿಯಾದರೂ ಕಷ್ಟಪಟ್ಟು ಮಾಡು ಅಂಥೇಳಿ, ಅಂದರೆ ಈ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದಲ್ಲಿ ಬರುವಂಥ ಎಲ್ಲ ಏಕಾದಶಿ ಮಾಡಿದರೆ ಬಹಳಷ್ಟು ಒಳ್ಳೆಯದು. ಅದರಲ್ಲಿ ಈಗ ಸೂರ್ಯ ವೃಷಭ ಮತ್ತು ಮಿಥುನ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಬರುವಂಥ ಏಕಾದಶಿಗೆ ಬಹಳಷ್ಟು ಮಹತ್ವದ ಅಂಥೇಳಿ ವೇದವ್ಯಾಸರು ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಎಷ್ಟೊಂದು ಕಷ್ಟಪಡ್ತಾ ಇದ್ದೇವೆ, ಎಷ್ಟೊಂದು ಪೂಜೆ ಪುನಸ್ಕಾರಗಳನ್ನ ಮಾಡ್ತೇವೆ, ದಾನ ಧರ್ಮಗಳನ್ನ ಮಾಡಿದಾಗೂ ಕೂಡ ನಮ್ಮ ಕಷ್ಟಗಳು ಯಾಕೆ ಕಳೆಯೋದಿಲ್ಲ ಅಂದರೆ ಈ ಏಕಾದಶಿ ದಿವಸ ಅನ್ನವನ್ನು ಊಟ ಮಾಡಬಾರ್ದು. ಏನೋ ನಿಮಗೆ ತಿಳಿದಷ್ಟು ಹಾಲು, ಹಣ್ಣು ಬೇಕಾದಷ್ಟು, ಅಂದರೆ ಎಳ್ನೀರು ತೊಗೋಬೋದು, ಟೀ ಕಾಫಿ ಕುಡಿಬೋದು. ಅನ್ನವನ್ನೇ ಊಟವನ್ನು ಮಾಡಿದರೆ ದಾರಿದ್ರ್ಯ ಪ್ರಾಪ್ತಿಯಾಗ್ತದೆ. ನರಕ ಅಂತಂದ ತಕ್ಷಣ ಮೇಲೇ ಹೋಗಿ ನರಕವನ್ನು ಹೊಂದುತ್ತೇವೆ ಅಂತ ಅಲ್ಲ, ಭೂಮಿ ಮೇಲೇ ರೋಗ, ರುಚಿ, ದುಃಖ, ನಾನಾ ಥರದ ಸಂಕಟಗಳು ಬರ್ತದೆ, ಅವೆಲ್ಲವೂ ನರಕಕ್ಕೆ ಸಮಾನ ಅಂಥೇಳಿ ಹೇಳ್ತಾರೆ. ಅದಕ್ಕಾಗಿ ಇಲ್ಲಿ ಈಗ ಬರುವಂಥ ಬ್ರಹ್ಮಾಂಡ ಪುರಾಣದಲ್ಲಿ ಬರುವಂಥ ಇನ್ನೊಂದು ಕಥೆಯನ್ನು ಸಹ ನಾನು ನಿಮಗೆ ಹೇಳ್ತೀನಿ ಬರ್ರಿ. ನಂತರ ಏಕಾದಶಿ ಆಚರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಶ್ರೀಕೃಷ್ಣ ದೇವರು ಧರ್ಮರಾಜನಿಗೆ ಉಪದೇಶವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಜ್ಯೇಷ್ಠ ಮಾಸದ ಶುಕ್ಲ ಏಕಾದಶಿ ಒಂದು ಕಥೆಯದ ಹೇಳ್ತೀನಿ ಬರ್ರಿ. ಪೂರ್ವದಲ್ಲಿ ವಾರಣಾಸಿ ಗ್ರಾಮ, ಈ ವಾರಣಾಸಿ ಅಂದ್ರೆ ಕಾಶಿ. ಕಾಶಿಯಲ್ಲಿ ಒಂದು ಗ್ರಾಮದಲ್ಲಿ ವೇದಶಾಸ್ತ್ರ ಪಾರಂಗತನಾದಂಥ ದೇವಶರ್ಮ ಅನ್ನುವ ಒಬ್ಬ ಬ್ರಾಹ್ಮಣ ಇರ್ತಾನೆ. ಆತನ ಹೆಂಡತಿ ಹೆಸರು ನಾಗರತ್ನ ಅಂಥೇಳಿ. ಅವರು ಕಾಶಿ ಪಟ್ಟಣದಲ್ಲಿ ವಾಸವಾಗಿರ್ತಾರೆ. ಅವರಿಬ್ಬರಿಗೂ, ಆ ದಂಪತಿಗಳಿಗೆ ಒಬ್ಬ ಮಗ ಇರ್ತಾನೆ. ಆತನ ಹೆಸರು ಸುಮಂತ ಅಂಥೇಳಿ. ಹೀಗಿರಬೇಕಾದ್ರೆ ಆ ಬ್ರಾಹ್ಮಣನಿಗೆ ಒಂದು ಸಲ ಅನ್ನಿಸ್ಲಿಕ್ಕೆ ಹತ್ತದ, ನಾನು ಎಷ್ಟು ಬಡತನದಲ್ಲಿ ಬದುಕಲಿಕ್ಕತ್ತೀನಿ, ಅದಕ್ಕಾಗಿ ನಾನು ಕಾಡಿಗೆ ಹೋಗಿ ಸ್ವಲ್ಪ ದಿವಸ ತಪಸ್ಸನ್ನಾದರೂ ಮಾಡಿ ಭಗವಂತನನ್ನು ಒಲಿಸ್ಕೊಳ್ಬೇಕು.
ನನ್ನ ಈ ಬಡತನ, ಕಷ್ಟ, ದಾರಿದ್ರ್ಯ ಎಲ್ಲ ದೂರ ಆಗಬೇಕು. ಅದಕ್ಕಾಗಿ ನಾನೇನು ಮಾಡಬೇಕು, ಸ್ವಲ್ಪ ದಿನವಾದರೂ ಹೆಂಡತಿಗೆ ಮತ್ತು ಮಗನಿಗೆ ಹೇಳಿ ಕಾಡಿಗೆ ಹೋಗ್ತಾನೆ. ಆಗ ಜ್ಯೇಷ್ಠ ಮಾಸ ನಡೀತಿರ್ತದೆ ಉತ್ತರ ಕಡೆ. ಈಗ ಜ್ಯೇಷ್ಠ ಮಾಸ ನಮ್ಮ ಕಡೆ ಎಲ್ಲ ತಂಪಿದ್ರೆ, ನಾವು ಹೋದ ವರ್ಷ ಜುಲೈದಲ್ಲಿ ದಿಲ್ಲಿ ಆ ಕಡೆ ಅಂದರೆ ಉತ್ತರಾಖಂಡ ಎಲ್ಲ ಹೋಗಿದ್ವಲ್ಲ, ಭಾಳಷ್ಟು ಬಿಸಿಲಿತ್ತು, ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಾರ್ದಷ್ಟು ಬಿಸಿಲಿತ್ತು ನಮಗೆ. ಅದು ಜ್ಯೇಷ್ಠ ಮಾಸದಲ್ಲಿ ಅಲ್ಲಿ ಜಾಸ್ತಿ ಮಳೆಯ ಶುರು ಆಗೋದೇ ಭಾದ್ರಪದ ನಂತರ. ಹೀಗಾಗಿ ಆ ಕಡೆ ಭಾಳಷ್ಟು ಈ ಒಂದು ಸಮಯದಲ್ಲಿ ಜುಲೈ ಆಗಸ್ಟ್ವರೆಗೂ ಭಾಳಷ್ಟು ಬಿಸಿಲಿರ್ತದೆ. ನಂತರ ಸೆಪ್ಟೆಂಬರ್ ನಂತರ ಅಲ್ಲಿ ಮಳೆ ಶುರು ಆಗ್ತದಂತ. ಹೀಗಾಗಿ ಈ ಜ್ಯೇಷ್ಠ ಮಾಸದಲ್ಲಿ ಅತಿಯಾದ ಬಿಸಿಲಿನ ತಾಪದಿಂದ ಆ ಬ್ರಾಹ್ಮಣ ತನ್ನ ಪೂಜಾ ಪುನಸ್ಕಾರ ಎಲ್ಲವನ್ನ ಮುಗಿಸ್ಕೊಂಡ್ಮೇಲೆ ಬಾಯಾರಿಕೆಯಾಗಿ ಆ ನೀರು ಕುಡಿಬೇಕು ಅಂತ ಹತ್ತಿರದಲ್ಲಿದ್ದಂಥ ಒಂದು ಕಾಡಿನ ಮಧ್ಯದಲ್ಲಿರುವಂಥ ಒಂದು ಸರೋವರ ಇರ್ತದೆ. ಆ ಸರೋವರಕ್ಕೆ ಹೋಗಿ ತನಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಕುಡಿದು ಮುಖ ಕೈಕಾಲು ತೊಳ್ಕೊಂಡು ಆ ಮರದ ಒಂದು ನೆರಳಿರ್ತದೆ, ಆ ನೆರಳಿನಲ್ಲಿ ಮಲ್ಕೊಳ್ತಾನೆ. ಹೀಗೆ ಮಲ್ಕೊಂಡಂಥ ಸಂದರ್ಭದಲ್ಲಿ ಆತನಿಗೆ ಅಲ್ಲಿ ತಂಪಾದ ಗಾಳಿ ಬೀಸ್ತಿರ್ತದೆ, ಮರದ ನೆರಳಿರ್ತದೆ, ಆತನಿಗೆ ನಿದ್ದೆ ಹತ್ತಿಬಿಡ್ತದೆ. ಆ ಸಮಯದಲ್ಲಿ ಕಾಡಿನ ಪ್ರಾಣಿಗಳಾದಂಥ ಜಿಂಕೆ, ಮೊಲ, ಸಾರಂಗ, ಏನು ಸಾತ್ವಿಕ ಪ್ರಾಣಿಗಳಿರ್ತಾವಲ್ಲ, ಅವು ನೀರು ಕುಡಿಬೇಕು ಅಂಥೇಳಿ ಅಲ್ಲಿಗೆ ಬರ್ತಾವ. ಬಂದಂಥ ಆ ಪ್ರಾಣಿಗಳು ಅಲ್ಲಿ ಮಲಗಿರುವಂಥ ವ್ಯಕ್ತಿಯನ್ನು ನೋಡಿ ಹೆದರಿ ನೀರು ಕುಡಿದೆ ಹಾಗೆಯೇ ಹೋಗ್ಬಿಡ್ತಾವ. ಈ ರೀತಿಯಾಗಿ ಓಡಿ ಹೋದಂಥ ಆ ಪ್ರಾಣಿಗಳು ಮರಿಗಳು ಸ್ವಲ್ಪ ಹೊತ್ತಿನ ನಂತರ ಸತ್ತು ಬಿದ್ದುಬಿಡ್ತದೆ. ಅದಾದಮೇಲೆ ಎಷ್ಟೋ ಹೊತ್ತಿನ ನಂತರ ಬ್ರಾಹ್ಮಣನಿಗೆ ಎಚ್ಚರ ಆಗ್ತದೆ. ನೋಡ್ತಾನೆ, ಅಲ್ಲಿ ಪ್ರಾಣಿಗಳು ಸತ್ತು ಬಿದ್ದಿರೋದನ್ನು ನೋಡಿ ಯಾಕೆ ಹೀಗಾಯಿತು ಅಂಥೇಳಿ ತನ್ನ ಜ್ಞಾನದ ಮೂಲಕ ಅರ್ಥಕೊಳ್ತಾನೆ. ಆಗ ಆತನಿಗೆ ಬಹಳಷ್ಟು ಕೆಟ್ಟ ಅನ್ನಿಸ್ಬಿಡ್ತದೆ. ನನ್ನ ಕಾರಣದಿಂದಾಗಿ ಈ ಮುಖ ಪ್ರಾಣಿಗಳು ಸಾಯುವಂತಾಯ್ತಲ್ಲ, ಅದರಿಂದ ಎಂತಹ ಘೋರ ಪಾಪಕ್ಕೆ ನಾನು ಗುರಿಯಾದೆ ಅಂಥೇಳಿ ಕಣ್ಣೀರು ಹಾಕ್ತಾ ಆ ಯಾವ ಒಂದು ನಾನು ತಪಸ್ಸು ಬೇಡ ಏನೂ ಬೇಡ ಅಂಥೇಳಿ ಮನೆಗೆ ವಾಪಸ್ ಬರ್ತಾನೆ. ಮನೆಗೆ ಬಂದವನೇ ಆತನಿಗೆ ಪಾಪ ಪ್ರಜ್ಞೆ ಕಾಡ್ಲಿಕ್ಕೆ ಶುರುವಾಗ್ತದೆ. ಆ ಪಾಪ ಪ್ರಜ್ಞೆಯಲ್ಲಿಯೇ ರೋಗ ರುಚಿಯಿಂದ ಬಳಲಿ ಆತ ಸತ್ತು ಹೋಗ್ಬಿಡ್ತಾನೆ. ಮನುಷ್ಯನಿಗೆ ಚಿಂತೆ ಇರಬಾರ್ದು ಅಂತ ಹೇಳ್ತಾರೆ. ಚಿಂತೆ ಇತ್ತಂದ್ರೆ ಎಷ್ಟೇ ಸಂತೋಷ ಇದ್ದರೂ ಏನೇ ಇದ್ದರೂ ಕೂಡ ಮನದಲ್ಲಿರುವಂಥ ಚಿಂತೆ ಆತನನ್ನು ಸುಖವಾಗಿ ಇರ್ಲಿಕ್ಕೆ ಬಿಡುವುದಿಲ್ಲ, ಆರೋಗ್ಯವಂತನಾಗಿರ್ಲಿಕ್ಕೆ ಬಿಡುವುದಿಲ್ಲ. ಅದಕ್ಕಾಗಿ ಚಿಂತೆ ಚಿತೆಗೆ ಸಮಾನ ಅಂಥೇಳಿ ಅದು ದೇಹವನ್ನು ಸುಡ್ತಿರ್ತದಂತ.
ಅದರಿಂದಾಗಿ ನಾನಾ ಥರದ ಆರೋಗ್ಯ ತೊಂದರೆಗಳು, ನಾನಾ ಥರದ ಕಷ್ಟಗಳು ಬರಲಿಕ್ಕೆ ಶುರುವಾಗ್ತದೆ. ಅದಕ್ಕಾಗಿ ಈತನಿಗೂ ಸಹ ಹಾಗೆ ಆಯಿತು. ನನ್ನಿಂದ ಪ್ರಾಣಿಗಳು ಸತ್ತು ಹೋದುವಲ್ಲ ಅಂಥೇಳಿ ಮನಸ್ಸಿನಲ್ಲಿ ಕೊರಗಿ ಕೊರಗಿ ಆತ ಒಂದು ದಿವಸ ಪ್ರಾಣವನ್ನು ಬಿಟ್ಟುಬಿಡ್ತಾನೆ. ಹೀಗಿರಬೇಕಾದ್ರೆ ಆತನ ಹೆಂಡತಿ ಕೂಡ ತನ್ನ ಗಂಡ ಸತ್ತು ಹೋದ ಅಂಥೇಳಿ ಮನಸ್ಸಿಗೆ ಬೇಜಾರು ಮಾಡಿಕೊಂಡು ಆಕೆ ಕೂಡ ಸಹಗಮನವನ್ನು ಹೊಂದಿಬಿಡ್ತಾಳೆ. ಇಬ್ಬರೂ ಸತ್ತ ಮೇಲೆ ನರಕಕ್ಕೆ ಹೋಗ್ತಾರೆ. ಅಲ್ಲಿಂದ ಮತ್ತೊಂದು ಜನ್ಮದಲ್ಲಿ ಹುಟ್ಟಿ ಬರ್ತಾರೆ. ಇಬ್ಬರು ಏನು ಮಾಡ್ತಾರೆ ಅಂದರೆ ಅವರಿಬ್ಬರಿಗೂ ಮುಂದಿನ ಜನ್ಮ ಪಕ್ಷಿಗಳಾಗಿ ಹುಟ್ಟುತ್ತಾರೆ. ಗಂಡು ಹೆಣ್ಣು ಪಕ್ಷಿಯಾಗಿ ಹುಟ್ಟಿ ಒಟ್ಟಿಗೆ ಹಾರ್ತಾ ಹಾರ್ತಾ ಬಂದು ಅದೇನೋ ಪೂರ್ವಜನ್ಮದ ಒಂದು ನೆನಪಿನಿಂದ ತನ್ನ ಮಗ ನೆಲೆಸಿರುವಂಥ ಮನೆ ಹತ್ತಿರ, ಅಂದರೆ ಮನೆ ಎದುರಿಗೆ ಒಂದು ಗಿಡ ಇರ್ತದೆ, ಆ ಗಿಡದ ಮೇಲೆ ಬಂದು ಕುಳಿತುಕೊಳ್ತಾರೆ. ಅವ್ರಿಗೆ ಪೂರ್ವ ಜನ್ಮದ ಸ್ಮರಣೆ ಬರ್ಲಿಕ್ಕೆ ಶುರು ಆಗ್ತದೆ. ಹೀಗಾಗಿ ಮಗನಿಗೆ ಜೋರು ಜೋರಾಗಿ ಕೂಗಿ ಕರಿಬೇಕು ಅಂತಂದರೆ ಪ್ರಾಣಿಗಳು ತಮ್ಮ ಒಂದು ಭಾಷೆಯಲ್ಲಿ ಕೂಗಿ ಕರಿತಿರ್ತಾವ, ಜೋರಾಗಿ ಅಳ್ತಿರ್ತಾವ, ಜೋರಾಗಿ ಚೀರ್ತಿರ್ತಾವ. ಆಗ ಮಗನಿಗೆ ಭಾಳ ಕೆಟ್ಟ ಸಿಟ್ಟು ಬರ್ತದೆ. ಏನು ಇವು ಪಕ್ಷಿಗಳು ಇಷ್ಟೊಂದು ಜೋರು ಜೋರಾಗಿ ಚೀರ್ಲಿಕತ್ತಾವ ಅಂಥೇಳಿ ಕಲ್ಲು ಒಗೆದು ಒಗೆದು ಓಡಿಸ್ಬೇಕು ಅಂತ ನೋಡ್ತಾನೆ. ಆದರೆ ಎಷ್ಟೇ ಕಲ್ಲು ಹೋಗಿದ್ರೂ ಕೂಡ ಅವು ಅಲ್ಲಿಂದ ಎದ್ದು ಹೋಗೋದಿಲ್ಲ. ಆಗ ಏನು ಮಾಡ್ತಾನೆ, ಮರದ ಕೆಳಗೆ ಒಂದು ಬೆಂಕಿಯನ್ನು ಹಾಕ್ತಾನೆ. ಆ ಬೆಂಕಿಯ ತಾಪವನ್ನು ತಾಳಲಾರದೆ ಆ ಎರಡೂ ಪಕ್ಷಿಗಳು ಸತ್ತು ಹೋಗ್ಬಿಡ್ತಾವ. ಸತ್ತು ಹೋದಂಥ ಆ ಪಕ್ಷಿಗಳು ನಂತರ ರಾತ್ರಿ ಸುಮಂತನ ಕನಸಿನಲ್ಲಿ ಬಂದು, ನಾವು ಪಕ್ಷಿಯ ಜನ್ಮದಲ್ಲಿ ಪೂರ್ವ ಜನ್ಮದಲ್ಲಿ ಮಾಡಿದ ಕರ್ಮದಿಂದ ಪಕ್ಷಿಯ ಜನ್ಮವನ್ನು ಪಡೆದಿದ್ವಿ, ಅದಕ್ಕಾಗಿ ಆ ಪೂರ್ವ ಜನ್ಮದ ಸ್ಮರಣೆಯಿಂದ ನಿನ್ನ ಒಂದು ಮನೆ ಎದುರಿಗಿರುವಂಥ ಆ ಒಂದು ಗಿಡದಲ್ಲಿ ಬಂದು ಕೂತಿದ್ವಿ, ನೀನು ನಮ್ಮನ್ನು ಕೊಂದುಬಿಟ್ಟೆ ಅಂತ ಹೇಳಿ ಆಗ ಕನಸಿನಲ್ಲಿ ಬಂದು ಹೇಳ್ತಾರೆ. ಈಗ ನಾವು ಮತ್ತೆ ಪಕ್ಷಿಯ ಜನ್ಮವನ್ನು ಪಡೆದ್ವಿ, ಯಾಕಂದರೆ ಪಕ್ಷಿ ಜನ್ಮ ನಮ್ಮದು ಪೂರ್ಣ ಆಗಿರಲಿಲ್ಲ, ಆಗಲೇ ನಾವು ಸತ್ತಿದ್ದರಿಂದ ಮತ್ತೆ ಮತ್ತೆ ಮುಂದಿನ ಜನ್ಮದಲ್ಲಿ ಪಕ್ಷಿಯ ಒಂದು ಜನ್ಮ ಪಡಿಬೇಕಾಯಿತು ಅಂಥೇಳಿ. ಆಗ ಕನಸಿನಿಂದ ಎಚ್ಚೆತ್ತುಕೊಂಡಂಥ ಸುಮಂತ, ಸುಮಂತ ಅಂದರೆ ಮಗ, ಮಗ ಎಚ್ಚೆತ್ಕೊಂಡು ಬಹಳಷ್ಟು ಕೆಟ್ಟ ಅನ್ನಿಸ್ತದ, ನನ್ನ ತಂದೆ ತಾಯಿಯನ್ನು ನಾನೇ ಕೊಂದು ಹಾಕಿದೆಲ್ಲ ಅಂಥೇಳಿ ಆಗ ಅಲ್ಲಿರುವಂಥ ಋಷಿಮುನಿಗಳ ಕುಟೀರಕ್ಕೆ ಬರ್ತಾನೆ. ಬಂದು ನಡೆದಂಥ ಎಲ್ಲ ಕಥೆಯನ್ನು ಋಷಿಮುನಿಗಳ ಮುಂದೆ ಹೇಳ್ತಾನೆ. ಆ ನಡೆದಂಥ ಕಥೆಯನ್ನೆಲ್ಲ ಕೇಳಿದಂಥ ಋಷಿಮುನಿಗಳು ಆತನಿಗೆ ಹೇಳ್ತಾರೆ, ಪೂರ್ವಜನ್ಮದ ಪಾಪ ಕಠಿಣ ಆಗ್ಯದ, ಅದಕ್ಕಾಗಿ ಅವರಿಗೆ ಈ ಜನ್ಮದಲ್ಲಿ ಈ ರೀತಿಯಾಗಿ ಒಂದು ಪಕ್ಷಿಯ ಜನ್ಮ ಬಂದದ. ಆ ಪಕ್ಷಿಯ ಜನ್ಮದಿಂದ ಅವರು ಮುಕ್ತಿಯನ್ನು ಹೊಂದಬೇಕಾದ್ರೆ ನೀನು ಜ್ಯೇಷ್ಠ ಮಾಸದಲ್ಲಿ ಬರುವಂಥ ಈ ನಿರ್ಜಲ ಏಕಾದಶಿ, ನಿರ್ಜಲ ಅಂದ್ರೆ ನೀರನ್ನೂ ಸಹ ಕುಡಿಯದೆ ಏಕಾದಶಿ ವ್ರತವನ್ನು ಮಾಡಿ ಪಕ್ಷಿಗಳಿಗೆ ನೀರಿನ ವ್ಯವಸ್ಥೆ ಮತ್ತು ಆಹಾರದ ವ್ಯವಸ್ಥೆಯನ್ನು ಮಾಡು. ಎಲ್ಲಿ ನಿನ್ನ ತಂದೆ ತಾಯಿ ಇನ್ನೂ ಅವರಿಗೆ ಮುಕ್ತಿ ಸಿಕ್ಕಿಲ್ಲ, ಅವರಿನ್ನೂ ಪಕ್ಷಿಯಾಗಿ ಹಾರಾಡ್ತಾ ಇದ್ದಾರೆ, ಅವರಿಗೆ ಸರಿಯಾದ ಸಮಯಕ್ಕೆ ನೀರು ಸಿಗಬೇಕು, ಆಹಾರ ಸಿಗಬೇಕು ಅಂದರೆ ನೀನು ಇಲ್ಲಿ ವ್ಯವಸ್ಥೆ ಮಾಡಿದರೆ ನಿನ್ನ ತಂದೆ ತಾಯಿಗಳಿಗೆ ಅಲ್ಲಿ ವ್ಯವಸ್ಥೆ ಆಗ್ತದೆ ಅಂಥೇಳಿ. ಪಕ್ಷಿಗಳಿಗೆ ನೀರು ಮತ್ತು ಆಹಾರ ವ್ಯವಸ್ಥೆಯನ್ನು ಮಾಡಿ ಅವುಗಳನ್ನು ಸಂತೃಪ್ತಿಗೊಳಿಸಿದರೆ ಖಂಡಿತವಾಗಿಯೂ ನಿನ್ನ ತಂದೆ ತಾಯಿಗೆ ಮುಕ್ತಿ ಸಿಗ್ತದ ಅಂಥೇಳಿ. ಅದೇ ರೀತಿಯಾಗಿ ನಾವು ಎಷ್ಟೋ ಜನ ಹೇಳ್ತಿರ್ತಾರೆ, ಈಗ ಬೇಸಿಗೆ ಕಾಲದಲ್ಲಿ ಪಕ್ಷಿಗಳಿಗೆ ನೀರಿಡಬೇಕು, ಕಾಳುಗಳನ್ನು ಇಡಬೇಕು. ಯಾಕಂದರೆ ನಮ್ಮ ಒಂದು ಪೂರ್ವಜರು ಯಾರು ಪಕ್ಷಿಯಾಗಿ ಅಡ್ಡಾಡ್ತಿರ್ತಾರೋ ಯಾರಿಗೆ ಗೊತ್ತು. ಅದಕ್ಕಾಗಿ ನಾವು ಕೂಡ ಈ ಬೇಸಿಗೆ ಕಾಲದಲ್ಲಿ ಪಕ್ಷಿಗಳಿಗೆ ನೀರನ್ನು ಇಡಬೇಕು, ಕಾಳುಗಳನ್ನು ಇಡಬೇಕು. ಎಷ್ಟೋ ಒಂದು ನಾವು ಮಾಡಿದಂಥ ಪುಣ್ಯ ಕಾರ್ಯದಿಂದ ನಮ್ಮ ಪೂರ್ವಜರಿಗೂ ಕೂಡ ಒಳ್ಳೆಯ ಮುಕ್ತಿ ಸಿಗ್ತದೆ. ಅದೇ ರೀತಿಯಾಗಿ ಸುಮಂತ ಕೂಡ ತನ್ನ ತಂದೆ ತಾಯಿಯ ಮುಕ್ತಿಗೋಸ್ಕರ ನಿರ್ಜಲ ಏಕಾದಶಿಯನ್ನು ಸಂಕಲ್ಪಪೂರ್ವಕವಾಗಿ ಆಚರಣೆಯನ್ನು ಮಾಡಿ ಆ ಎಲ್ಲ ಪುಣ್ಯದ ಭಾಗವನ್ನು ತಂದೆ ತಾಯಿಗೆ ಧಾರೆ ಎರಿತಾನೆ. ಪಕ್ಷಿ ಪ್ರಾಣಿಗಳಿಗೆಲ್ಲ ಆಹಾರ ಮತ್ತು ನೀರಿನ ವ್ಯವಸ್ಥೆಯನ್ನು ಮಾಡ್ತಾನೆ. ಯಾವಾಗ ಇಷ್ಟೆಲ್ಲ ಪುಣ್ಯ ಸಂಪಾದನೆಯನ್ನು ಮಾಡಿ ತಂದೆ ತಾಯಿಗೆ ಅರ್ಪಣೆಯನ್ನು ಮಾಡಿದ್ವೋ ಆಗ ತಂದೆ ತಾಯಿಗೆ ಮುಕ್ತಿ ಸಿಗ್ತದೆ. ಮತ್ತೆ ಮುಂದಿನ ಜನ್ಮದಲ್ಲಿ ಅವರು ಮನುಷ್ಯ ರೂಪದನ್ನು ಧಾರಣ ಮಾಡಿಕೊಂಡು ಇರುವವರೆಗೂ ಭಗವಂತನ ಆರಾಧನೆಯನ್ನು ಮಾಡಿ ನಂತರ ವಿಷ್ಣು ಲೋಕವನ್ನು ಹೊಂದಿದರು ಅಂಥೇಳಿ ಪುರಾಣದಲ್ಲಿ ಬರುವಂಥ ಈ ನಿರ್ಜಲ ಏಕಾದಶಿ ಆಚರಣೆ ಬಹಳಷ್ಟು ಮಹತ್ವವನ್ನು ಪಡೆದದ. ಅದಕ್ಕಾಗಿ ಹೇಳ್ತಾರೆ, ಯಾವ ಏಕಾದಶಿ ಮಾಡದೇ ಇದ್ದರೂ ಇಂತಹ ಮಹತ್ವದ ಕೆಲವು ಏಕಾದಶಿಯನ್ನು ಮಾಡಿ ನಾವು ಪುಣ್ಯ ಸಂಪಾದನೆ ಮಾಡಲಿಕ್ಕೆ ಭಗವಂತ ಒಂದು ದಾರಿಯನ್ನು ಇಟ್ಟಾನ ಅಂಥೇಳಿ. ಇನ್ನು ಏಕಾದಶಿಯ ವ್ರತ 3 ದಿನ, ಅಂದರೆ ಇವತ್ತು ದಶಮಿ, ನಾಳೆ ಏಕಾದಶಿಯನ್ನು ವೈಷ್ಣವ ಸಂಪ್ರದಾಯ ಇರುವ ಮಾತ್ರ ಶನಿವಾರ ಮಾಡಬೇಕು. ಉಳಿದವರು ನಾಳೆ ದಿವಸ ಶುಕ್ರವಾರ ದಿವಸ ಏಕಾದಶಿ ಮಾಡಬಹುದು. ಇವತ್ತು ದಶಮಿ, ನಾಳೆ ಏಕಾದಶಿ, ಮಾರನೇ ದಿವಸ ಅಂದರೆ ಶನಿವಾರ ದಿವಸ ದ್ವಾದಶಿ ಆಚರಣೆ ಮಾಡೋರು 10:30 ನಂತರ ಅಡುಗೆ ನೈವೇದ್ಯವನ್ನು ಮಾಡಿ ಪಾರಣೆಯನ್ನು ಮಾಡಬೇಕು. ಈ ರೀತಿಯಾಗಿ 3 ದಿವಸದ ಏಕಾದಶಿ ವ್ರತ ಇರ್ತದೆ. ಇನ್ನು ಶನಿವಾರ ಏಕಾದಶಿ ಆಚರಣೆಯನ್ನು ಮಾಡೋರು ಶುಕ್ರವಾರ ದಶಮಿ ಅಂದರೆ ಏಕಭುಕ್ತ, ನಂತರ ಶನಿವಾರ ದಿವಸ ಪೂರ್ಣ ಉಪವಾಸ, ರವಿವಾರ ದಿವಸ ದ್ವಾದಶಿ. ಈ ರೀತಿಯಾಗಿ 3 ದಿವಸದ ಏಕಾದಶಿ ವ್ರತ ಇರ್ತದೆ. ದಶಮಿ ದಿವಸ ಪ್ರಾಪ್ತೆ ವ್ರತಸ್ಥೋಹಂ ಜನಾರ್ದನ ತ್ರಿದಿನಂ ದೇವದೇವೇಶ ನಿರ್ವಿಘ್ನಂ ಕುರು ಕೇಶವ ಅಂಥೇಳಿ ಸಾಯಂಕಾಲ ಸಮಯದಲ್ಲಿ ಇವತ್ತು ಏಕಾದಶಿ, ನಾಳೆ ಏಕಾದಶಿ ಮಾಡೋರು ಇವತ್ತೇ ದಶಮಿಯನ್ನು ಮಾಡಿ ಸಂಕಲ್ಪ ಮಾಡ್ಕೊಳ್ಬೇಕು. ನಾಡ್ದ ಏಕಾದಶಿ ಅಂದರೆ ಶನಿವಾರ ಏಕಾದಶಿ ಮಾಡೋರು ನಾಳೆ ಸಂಕಲ್ಪವನ್ನು, ದಶಮಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏಕಾದಶಿ ದಿವಸ ಬೆಳಗ್ಗೆ ಬೇಗನೆ ಎದ್ದು ಭಗವಂತನ ಮುಂದೆ ಹೇಳ್ಕೊಳ್ಬೇಕು, ಏಕಾದಶಿ ನೀವು ಯಾವ ರೀತಿ ಮಾಡ್ತೀರಿ ಅಂತ ಹೇಳಿ.
ನಂತರ ಎದ್ದ ತಕ್ಷಣ ಇದು ಸಂಕಲ್ಪ ಇರ್ತದೆ ಅಂದ್ರೆ ಕೈ ಮುಗಿದು ಬೇಡ್ಕೊಂಡ್ರೆ ಸಾಕು. ಏಕಾದಶ್ಯಾಂ ನಿರಾಹಾರ ಸ್ಥಿತ್ವಾ ಹನಿ ಪರೇಹಂ ಮೋಕ್ಷಾಮೇ ಪುಂಡರೀಕಾಕ್ಷ ಶರಣಮ್ಮೇ ಭವಾಚ್ಯುತ. ನಿನಗೆ ಶರಣ ಬಂದುಬಿಟ್ಟಿದ್ದೀನಿ. ಈ ಏಕಾದಶಿ ವ್ರತ ನನ್ನಿಂದ 3 ದಿವಸ ಏಕಾದಶಿ ಯಾವುದೇ ಒಂದು ಇದನ್ನಿಲ್ಲದೆ, ಅಂದರೆ ಯಾವುದೇ ಒಂದು ಲೋಪ ದೋಷ ಇಲ್ಲದೆ ಆಗಲಿ. ಅಷ್ಟೇ ಅಲ್ಲ, ಈ ಏಕಾದಶಿ ಉಪವಾಸವನ್ನು ನಾನು ಈ ರೀತಿ ಮಾಡ್ತಾ ಇದ್ದೇನೆ. ನೀ ಹಾಲು ಹಣ್ಣು ತೆಗೆದುಕೊಂಡು ಮಾಡ್ತೀರೋ, ಉಪ್ಪಿಟ್ಟು ತಿಂದು ಮಾಡ್ತೀರೋ, ಅಥವಾ ಏನಾದರೂ ತಿನ್ನೋ ಅಂದರೆ ಏನೂ ತಿನ್ನಲಾರ್ದೆ ನಿರ್ಜಲ ಏಕಾದಶಿ ಮಾಡ್ತೀರೋ, ಅದು ನಿಮಗೆ ಬಿಟ್ಟಿದ್ದು. ಅದನ್ನು ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಭಗವಂತನ ಮುಂದೆ ಸಂಕಲ್ಪ ಮಾಡಿಕೊಳ್ಬೇಕು. ಏಕಾದಶಿ ಮುಗಿದು ಪಾರಣೆ ಮಾಡಬೇಕಾದ್ರೆ ಏಕಾದಶ ಉಪವಾಸೇನ ದ್ವಾದಶಿ ಪಾರಣೇನ ಚ ಯದಾರ್ಚಿತಮಯ ಪುಣ್ಯಂ ತೇನ ಪ್ರೀಣಾತು ಕೇಶವನ. ಮಾಡಿದಂಥ ಈ ಏಕಾದಶಿ 3 ದಿವಸದ ವ್ರತದಿಂದ ನೀನು ಪ್ರೀತನಾಗಿ ನನ್ನ ಎಲ್ಲ ಜೀವನವನ್ನು ಉದ್ಧಾರ ಮಾಡು ಅಂತ ಬೇಡ್ಕೊಳ್ಳದೆ ಈ ಕೊನೆ ಒಂದು ನಂತರ ನೀರನ್ನು ಬಿಟ್ಟು ಏಕಾದಶಿ ವ್ರತ ಮುಗೀತದ. ನಂತರ ಮಾರನೇ ದಿವಸ ಎಲ್ಲವನ್ನು ಪೂಜೆ ಮಾಡಿದ್ದು ಅರಿಶಿನ ಕುಂಕುಮ ಇರಿಸಿ ಎತ್ತಿಟ್ಟರೆ ಆಯಿತು. ಏಕಾದಶಿ ಬೆಳಗ್ಗೆ ಸ್ನಾನವನ್ನು ಮಾಡಿ 10 ಶಂಖ 10 ಚಕ್ರವನ್ನು ಭಗವಂತನ ಮುಂದೆ ನೀನು ಸ್ಮರಣೆಯನ್ನು ಮಾಡ್ತಾ, ದಶಾವತಾರ ಸ್ಮರಣೆಯನ್ನು ಮಾಡ್ತಾ 10 ಶಂಖ 10 ಚಕ್ರವನ್ನು ಹಾಕಬೇಕು. ನಂತರ ಸಂಕಲ್ಪ ಇರ್ತದೆ. ಮಮ ಆತ್ಮನಃ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲಪ್ರಾಪ್ತ್ಯರ್ಥಂ ಅಸ್ಮಾಕಂ ಸಹ ಕುಟುಂಬಾನಾಂ ಸಹ ಪರಿವಾರಣಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಸಮಸ್ತಾಭ್ಯುದಯಾರ್ಥಂಚ ಶ್ರೀಲಕ್ಷ್ಮೀ ಸಹಿತ ವಿಷ್ಣು ದೇವತಾ ಪ್ರೀತ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ನಿರ್ಜಲ ಏಕಾದಶಿ ವ್ರತಮಹಂ ಕರಿಷ್ಯೆ ಅಂಥೇಳಿ ನೀರನ್ನು ಬಿಟ್ಟು ಗಣಪತಿ ಸ್ಮರಣೆಯನ್ನು ಮಾಡ್ತಾ ನಂತರ ಲಕ್ಷ್ಮೀ ಸಹಿತ ವಿಷ್ಣು ದೇವರ ಆಹ್ವಾನ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕು. ವಿಷ್ಣು ಅಷ್ಟೋತ್ತರ ಶತನಾಮಗಳನ್ನ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಒಂದು ತುಳಸಿ ದಳ ಹಿಡಿದು ಅಷ್ಟೋತ್ತರ ಹೇಳಿ ಏರಿಸಿದ್ರು ಸಾಕು, ಭಗವಂತನಿಗೆ ಮುಟ್ತದೆ. ಈ ರೀತಿಯಾಗಿ ಏಕಾದಶಿ ಮಹತ್ವದ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.